ಓಂ ನಮೋ ವೇದ ಪುರುಷಾಯ. ವೇದ ಪ್ರವಚನ ಮಾಲಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ವೇದಗಳು ಯಾವ ರೀತಿಯಾಗಿ ಸಂರಕ್ಷಿಸಲ್ಪಡುತ್ತಿದೆ, ಯಾರು ಅದನ್ನು ಸಂರಕ್ಷಿಸುತ್ತಿದ್ದಾರೆ ಎಂಬ ವಿಷಯವನ್ನು ನಾವು ತಿಳಿಯೋದಾದರೆ, ಪ್ರತಿಯೊಂದು ಯುಗದಲ್ಲೂ ಭಗವಂತನು ತನ್ನ ಅವತಾರಗಳಿಂದ ವೇದಗಳನ್ನು ರಕ್ಷಣೆ ಮಾಡ್ತಾ ಇದ್ದಾನೆ ಎಂಬುದನ್ನು ತಿಳಿಯಬಹುದು. ಯಾವ ರೀತಿಯಾಗಿ ರಕ್ಷಣೆ ಮಾಡ್ತಾನೆ? ಹಾಗಾದರೆ ಪ್ರತಿ ಯುಗಗಳಲ್ಲೂ ಅದನ್ನು ರಕ್ಷಣೆ ಮಾಡುವಂತಹ ಅವಶ್ಯಕತೆ ಇದೆಯಾ? ವೇದಗಳನ್ನು ರಕ್ಷಣೆ ಮಾಡೋದಂದರೆ ಹೇಗೆ ಅಂತ ನೋಡಿದಾಗ, ಮೊದಲಿಗೆ ಚತುರ್ಯುಗಾಂತೆ ವೇದಾನಾಂ ಜಾಯತೆ ಕಿಲ ವಿಪ್ಲವ ಪ್ರವರ್ತಯತಿ ಪ್ರವರ್ತಯಂತಿ ತಾನೇತ್ಯ ಭುವಂ ಸಪ್ತರ್ಷಯ ದಿವಃ ಎಂಬುದಾಗಿ ಹೇಳ್ತಾರೆ. ಅಂದರೆ ಪ್ರತಿಯೊಂದು ಚತುರ್ಯುಗದ ಕೃತ, ತ್ರೇತ, ದ್ವಾಪರ, ಕಲಿ ಅನ್ನುವಂತಹ ನಾಲ್ಕು ಯುಗಗಳ ಕೊನೆಯಲ್ಲಿ ಈ ವೇದಗಳು ಲೋಪವಾಗತ್ತೆ ಅಂತ. ಏನು ಲೋಪವಾಗುತ್ತೆ, ಯಾವ ರೀತಿ ಲೋಪ ಅದು ಆಗೋದಕ್ಕೆ ಸಾಧ್ಯ ಅಂತ ಕೇಳಿದರೆ, ಅಧ್ಯಯನ ಮಾಡುವವರೆಲ್ಲ ಅಧ್ಯಯನವನ್ನು ಯಾರು ಮಾಡಬೇಕೋ ಅವರು ಅದನ್ನು ಕರ್ತವ್ಯ, ನಮ್ಮ ಕರ್ತವ್ಯ ಅಲ್ಲ ಅನ್ನುವಂತಹ ಒಂದು ಬುದ್ಧಿಯಿಂದ ಆ ವೇದಾಧ್ಯಯನವನ್ನು ನಿಲ್ಲಿಸ್ತಾರೆ. ಆ ವೇದಾಧ್ಯಯನವನ್ನು ಬಿಟ್ಟು ಅದಕ್ಕಿಂತ ಏನೋ ಶ್ರೇಷ್ಠವಾದಂತಹ ಒಂದು ವಿಷಯ ಇದೆ, ನಾವು ಅದನ್ನು ಕಲಿತೀವಿ ಅನ್ನುವಂತಹ ಒಂದು ಭ್ರಮೆ ಉಂಟಾಗತ್ತೆ. ಅಥವಾ ನಾವು ಎಲ್ಲದನ್ನೂ ತಿಳಿದಾಗಿದೆ, ಇದು ಶುಷ್ಕವಾದಂತಹ ವಿದ್ಯೆ, ಈ ರೀತಿಯಾದಂತಹ ಒಂದು ಭ್ರಮೆ ನಮಗೆ ಉಂಟಾಗತ್ತೆ. ಆ ಸಮಯದಲ್ಲಿ ಕ್ರಮೇಣ ವೇದಾಧ್ಯಯನವನ್ನು ಯಾರು ಮಾಡಬೇಕೋ, ಯಾರಿಗೆ ಅಧಿಕಾರವನ್ನು ಭಗವಂತ ಕೊಟ್ಟಿದ್ದಾನೋ, ಶಾಸ್ತ್ರಗಳಲ್ಲಿ ಕೊಟ್ಟಿದೆಯೋ ಅದನ್ನು ನಾವು ಬಿಡ್ತೇವೆ. ಅದಕ್ಕೆ ಶಾಸ್ತ್ರದಲ್ಲೊಂದು ಮಾತಿದೆ, ಬ್ರಾಹ್ಮಣೇನ ನಿಷ್ಕಾರಣೋ ಷಡಂಗೋ ವೇದೋಧ್ಯೇಯೋ ಜ್ಞೇಯಶ್ಚ ಎಂಬುದಾಗಿ. ಅಂದರೆ ಬ್ರಾಹ್ಮಣನಾದವನು ಅಂದರೆ ಈ ಉಪನಯನಾದಿ ಸಂಸ್ಕಾರಗಳನ್ನು ಮಾಡಿಕೊಂಡಂಥ ವಿಪ್ರನು ವೇದಗಳನ್ನು ಅಧ್ಯಯನ ಮಾಡಬೇಕು. ಕಾರಣವನ್ನು ಕೇಳದೆ, ಅಂದರೆ ನಿನ್ನ ಕರ್ತವ್ಯ ಎಂಬ ದೃಷ್ಟಿಯಿಂದ ವೇದಗಳನ್ನು ಅಧ್ಯಯನ ಮಾಡಿ ಅದರಲ್ಲಿ ಏನು ವಿಷಯ ಇದೆಯೋ ಅದನ್ನು ಜ್ಞೇಯಶ್ಚ ತಿಳಿಬೇಕು. ತಿಳಿದು ಆ ನಂತರ ಅದನ್ನು ಸಮಾಜಕ್ಕೆ ಯಾವ ರೀತಿಯಾಗಿ ಎಲ್ಲ ಮ ಎಲ್ಲ ಜೀವಿಗಳಿಗೂ ಎಲ್ಲ ಮನುಷ್ಯರಿಗೂ ಹಿತವಾಗುವಂತೆ ಅನುಷ್ಠಾನಗಳನ್ನು ಆಚರಣೆ ಮಾಡುತ್ತಾ, ಹಾಗೆ ಅದರಲ್ಲಿರುವಂತಹ ವಿಷಯಗಳನ್ನು ಯಾವ ರೀತಿ ಸಮಾಜಕ್ಕೆ ನಾವು ಅದನ್ನು ಕೊಡಬೇಕೋ, ಎಷ್ಟು ಕೊಡಬೇಕೋ, ಯಾವ ರೀತಿಯಾಗಿ ಕೊಡಬೇಕೋ ಅದನ್ನು ತಿಳಿದು ವಿವೇಕದಿಂದ ನಾವು ಆ ವಿಷಯಗಳನ್ನು ನೀಡಬೇಕಾಗತ್ತೆ. ಯಾವುದೋ ಒಂದು ಗುಪ್ತವಾದಂತಹ ವಿಷಯಗಳನ್ನು ನಾನು ಸಾರ್ವತ್ರಿಕವಾಗಿ ಎಲ್ಲರಿಗೂ ಅದನ್ನು ಕೊಡ್ತೀನಿ ಎಂಬ ಭ್ರಮೆಗೆ ನಾವು ಹೋದಾಗ ಅದರಿಂದ ವಿಪರೀತಗಳಾದಂತಹ ಫಲಗಳು ನಮಗೆ ಸಿಗುತ್ತೆ. ಹಾಗಾಗಿ ನಾವು ಅದನ್ನು ತುಂಬ ಜಾಗ್ರತೆಯಾಗಿ ಒಂದು ಚೌಕಟ್ಟಿನಲ್ಲಿ, ಸಂಪ್ರದಾಯ ಎಂಬ ಒಂದು ಚೌಕಟ್ಟಿನಲ್ಲಿ ನಾವು ಅದನ್ನು ಹಿರಿಯರು ಯಾವ ರೀತಿಯಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾರೋ ಆ ರೀತಿಯಾಗಿ ನಾವು ಆ ವಿಷಯಗಳನ್ನು ನಾವು ಸಂರಕ್ಷಣೆಯೂ ಮಾಡಬೇಕು, ಅಧ್ಯಯನವನ್ನು ಮಾಡಿರುವಂತಹ ವಿಷಯವನ್ನು ಸಮಾಜಕ್ಕೂ ತಲುಪಿಸಬೇಕು. ಇದು ಒಬ್ಬ ಅಧ್ಯಯನ ಮಾಡಿದಂಥವನ ಒಂದು ಜಾಗ್ರ ಒಂದು ಜವಾಬ್ದಾರಿಯಾಗಿರುತ್ತೆ ಅನ್ನೋದನ್ನು ನಾವು ತಿಳಿಬೇಕು. ಹೀಗೆ ಪ್ರತಿ ನಾಲ್ಕು ನಾಲ್ಕು ಯುಗಗಳಿಗೊಮ್ಮೆ ಈ ವೇದಗಳು ಸಂಪೂರ್ಣವಾಗಿ ಲೋಪವಾಗಿ ಭಗವಂತನಲ್ಲೇ ಲೀನವಾಗುತ್ತದೆ. ಲೀನವಾದಂತಹ ವೇದಗಳನ್ನು ಆ ಭಗವಂತನೇ ಅವತಾರಗಳನ್ನೆತ್ತಿ ನಮಗೆ ಅನುಗ್ರಹ ಮಾಡ್ತಾನೆ ಎಂಬ ವಿಷಯವನ್ನು ತಿಳಿಯುತ್ತಾ, ಇನ್ನು ಯಾವ ರೀತಿಯಾಗಿ ಯಾವ ರೀ ಯಾವ ಯಾವ ಯುಗದಲ್ಲಿ ಭಗವಂತ ಅವತಾರವನ್ನು ಮಾಡಿ ಈ ವೇದಗಳನ್ನು ಯಾವ ಹೇಗೆ ರಕ್ಷ ರಕ್ಷಣೆ ಮಾಡ್ತಾನೆ ಅನ್ನುವಂತಹ ವಿಷಯಗಳನ್ನು ನಾವು ಮುಂದೆ ತಿಳಿಯೋಣ. ಓಂ ನಮೋ ವೇದ ಪುರುಷಾಯ.